ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರ ರೀ ಸರ.
ಹ್ಞೂ ಹ್ಞೂ ನಿಮ್ಮ ಹೆಸರೇನು ರೀ?
ಸುರೇಶ್ ರೀ.
ಸುರೇಶ್ ಅಣ್ಣಾರ.
ಹೇಳ್ರಿ.
ಏನೇನು ನೀವು ಏನೇನು ಮಾಡ್ತೀರಿ ಹೊಲದೊಳಗೆ?
ಎಲ್ಲ ತರಕಾರಿ ಮಾಡ್ತೀವಿ ನೋಡಿರಿ ಸರ.
ಹಾಂ ಹಾಂ ಏನು ಸ್ಪೆಷಲ್ ನೀವು ಏನೇನು ತರಕಾರಿ ಬೆಳಿತೀರಿ?
ಹುಣ್ಚಿಕಾಯಿ, ಪಾಲಕ, ಕೊತ್ತಂಬರಿ, ಮೆಂತ್ಯವು, ಪುದಿನ.
ಹಾಂ, ಪುದೀನ ಬೆಳಿತೀರಿ?
ಹ್ಞೂ ರೀ ಸರ.
ಹಾಂ, ಸಬ್ಬಸಿಗೆ ಬೆಳಿತೀರಿ?
ಹ್ಞೂ ರೀ.
ಎಲ್ಲ ಒಟ್ಟು ಸೊಪ್ಪು ದಿನಸಿ ಏನದಾವ ಎಲ್ಲ ಬೆಳಿತೀರಿ?
ಎಲ್ಲ ಬೆಳಿತೀವಿ ರೀ.
ಅದ.
ಎಲ್ಲ ಥರ ಸೊಪ್ಪು ಬೆಳಿತೀವಿ ನೋಡಿರಿ ಸರ್. ಕೊತ್ತಂಬರಿ, ಮೆಂತ್ಯವು, ಹುಣ್ಚಿಕಾಯಿ, ಪಾಲಕ, ಸಬ್ಬಸಿಗೆ, ಪುದೀನ, ಸೊಪ್ಪಿನ ದಿನಸಿ ಏನೈತಿ ಎಲ್ಲ ಬೆಳಿತೀವಿ ನೋಡಿರಿ ಸರ.
ಹ್ಞೂ ಹ್ಞೂ ಸೊಪ್ಪಿನ ದಿನಸಿ ಏನದಾವ ಎಲ್ಲ ಬೆಳಿತೀರಿ?
ಹ್ಞೂ ರೀ ಸರ.
ಹಾಂ ಹಾಂ ಈಗ ಸೊಪ್ಪು ಬೆಳಿಬೇಕಪ್ಪ ಅಂತಂದ್ರೆ ಎಕರೆಗಟ್ಟಲೆ ಹಾಕ್ತೀರಿ ಏನು ಅದ್ರೊಳಗೆ ಏನು ಗುಂಟೆಗಟ್ಟಲೆ ಹಾಕ್ತೀರಾ?
ಗುಂಟೆಗಟ್ಟಲೆ ಹಾಕ್ತೀವಿ ರೀ ಸರ.
ಎಷ್ಟೆಷ್ಟು ಗುಂಟೆ ಹಾಕ್ತೀರಿ?
ಒಂದೊಂದು ಗುಂಟೆ ಒಂದೊಂದು ಥರ ಹಾಕ್ತೀವಿ ರೀ.
ಒಂದೊಂದು ಗುಂಟೆ ಒಳಗೆ.
ಹ್ಞೂ ರೀ.
ಹ್ಞೂ ಹ್ಞೂ
ಒಂದು ಗುಂಟೆ ಹುಣ್ಚಿಕಾಯಿ ಹಾಕಿರೆ ಒಂದು ಗುಂಟೆ ಪಾಲಕ, ಒಂದು ಗುಂಟೆ ಮೆಂತ್ಯ, ಒಂದು ಗುಂಟೆ ಸಬ್ಬಸಿಗೆ, ಒಂದು ಗುಂಟೆ ಕೊತ್ತಂಬರಿ, ಒಂದು ಗುಂಟೆ ಪುದೀನ ಎಲ್ಲ ಹಾಕ್ತೀವಿ ನೋಡಿರಿ ಸರ.
ಹ್ಞೂ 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 ಎಲ್ಲ ಹಾಕ್ತೀರಿ ಈ ಥರ.
ಹ್ಞೂ ರೀ.
ಈಗ ಇದನ್ನ ಏನು ಮಾಡಕ್ಕಂತಾರ ರೀ ಅವರು?
ಬೀಜ ತೆರ್ಯಾಕತ್ತಲ್ಲ ರೀ ಈಗ.
ನೀವೇ ಬೀಜ ಮಾಡ್ಕೊಂಬಿಡ್ತೀರಿ?
ಹ್ಞೂ ರೀ.
ಹಾಂ, ನೀವೇ ಬೀಜ ಮಾಡ್ಕೊಂಡು ಮುಂದೆ ಬೇಕಾಗ್ತದೆ ಸಂಗ್ರಹಣೆ ಮಾಡಿ ಇಟ್ಕೊಂಬಿಡ್ತೀರೇನು ರೀ ಈ ಥರ ಚೀಲದ ತುಂಬಿ?
ಹ್ಞೂ ರೀ. ಬೀಜ ಹ್ಞೂ ರೀ. ಹ್ಞೂ ರೀ.
ಹಾಂ
ಬೀಜ ನಮ್ಗೆ ಬೀಜ ಇರ್ಲಿಕ್ರೆ ಬೇರೆ ಕಡೆಗೆ ಹೋಗಿ ತರ್ತೀವಿ ರೀ.
ಹಾಂ ಹಾಂ ಮೊದಲು ಇವನ್ನ ಎಲ್ಲಿಂದ ತಂದಿದ್ರಿ?
ಅಂಗ್ಡ್ಯಾಗ ತರ್ತೀವಿ ರೀ.
ಅಂಗಡಿ ತಂದಿದ್ರೇನು?
ಹ್ಞೂ ರೀ.
ಯಾವ ಊರಾಗ ರೀ?
ಇಲ್ಲೇ ವಂಕಲಕುಂಟೆ ಸಿಗ್ತಾವೆ ರೀ.
ಅಂಕಲ್ಕೊಡ್ದಾಗ ಸಿಗ್ತಾವನ್ ರೀ?
ಹ್ಞೂ ರೀ.
ಹ್ಞೂ ಹ್ಞೂ ಇವ್ರ ಈ ಸೊಪ್ಪು ಹಾಕ್ತಿರಲ್ಲ, ಈಗ ಗುಂಟೆಗಟ್ಟಲೆ ಮಾಡ್ತೀನಿ ಅಂತ ಹೇಳಿದ್ರೆ ಈ ಹೊಲ ಹೆಂಗೆ ಅದ ಮಾಡ್ತೀರಿ ನೀವು ಫಸ್ಟ್?
ಹೇಳ್ರಿ ಸರ್. ಹ್ಞೂ ರೀ ಸರ್. ಹೊಲ ಮಡಿಕೆ ಹೊಡಿತೀವಿ ರೀ ಫಸ್ಟ್.
ಹಾಂ
ಎರಡು ಸಾಲು ಮಡಿಕೆ ಹೊಡೆದು ಕುಂಟಿಗೆ ಸಾಫ್ ಮಾಡ್ಕ್ಯಂತೀವಿ ರೀ.
ಹ್ಞೂ
ಸಾಫ್ ಮಾಡ್ಕ್ಯಂದು ಎರಡು ಸಾಲು ಸಾಫ್ ಮಾಡ್ಕ್ಯಂದ ಬೋದ್ ಎಳ್ಕೊಂತೀವಿ ರೀ.
ಹ್ಞೂ
ಬೋದ್ ಎಳ್ಕಂದು ಬೀಜ ತೋಸ್ಬೇಕು ರೀ ಹುಣ್ಚಿಕಾದ್ರೆ.
ಹ್ಞೂ
ಬೀಜ ನೆನೆಟ್ಕಂದು ಅದನ್ನು ಊರ್ಬೇಕು ರೀ.
ಬೀಜ ಫಸ್ಟ್ ನೆನೆ, ಎಲ್ಲ ಬೀಜನ ಹಂಗೆ ನೆನೆ ಇಡ್ತೀರಾ ಎಲ್ಲ?
ಇಲ್ಲ ರೀ, ಹುಣ್ಚಿಕಾಯಿ ಅಷ್ಟೇ ರೀ.
ಹುಂಚಿ ಕಷ್ಟ, ಹುಂಚಿಗೆ ಹಾಕ್ಬೇಕಾದ್ರೆ ನೆನೆ ಇಡ್ತೀರಿ, ಆಮೇಲೆ ಏನು ಮಾಡ್ತೀರಿ?
ಹ್ಞೂ ರೀ. ನೆನೆ ಇಡ್ಬೇಕು ರೀ ಬೀಜನ. ಬೀಜ ನೆನೆಟ್ಟು ಊರ್ಬೇಕು ರೀ ಅದನ್ನು. ಮಡಿ ಮಾಡಿರ್ತೀವಲ್ಲ ರೀ ಅದ್ರೊಳಗೆ.
ಹಾಂ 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 ಅದಕ್ಕೆ ಏನು ಗೊಬ್ಬರ ಪೊಬ್ಬರ ಹಾಕಲ್ಲ ಹೊಲಕ್ಕೆ ಮೊದಲು ಏನು ಆಮೇಲೆ ಹಾಕ್ತೀರಿ ಗೊಬ್ಬರ?
ಇಲ್ಲ ರೀ, ಮೊದ್ಲು ಹಾಕಲ್ಲ ರೀ. ಫಸ್ಟಿಗೆ ನಾವು ಸಗಣಿ ಗೊಬ್ಬರ ಹಾಕಿರ್ತೀವಿ ರೀ.
ಫಸ್ಟಿಗೆ ಸಗಣಿ ಗೊಬ್ಬರ ಹಾಕಿ.
ಸಗಣಿ ಗೊಬ್ಬರ ಹಾಕಿ ಮಡಿಕೆ ಗಿಡಿಕೆ ಹೊಡ್ಕಂದು ಸಾಫ್ ಗೀಪ್ ಮಾಡ್ಕ್ಯಂದು ಮಡಿ ಮಾಡ್ಕ್ಯಂದ ಮೇಲೆ ಒಂದು 15-20 ದಿನ ಆದಮೇಲೆ ಹುಟ್ಟಿದ ಮೇಲೆ ಒಂದು 15-20 ದಿನದ ಮೇಲೆ ಸರ್ಕಾರಿ ಗೊಬ್ಬರ ಕೊಡ್ತೀವಿ ರೀ.
ಹ್ಞೂ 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 ಇದು ಸರ್ಕಾರಿ ಗೊಬ್ಬರ ಕೊಡ್ತೀರಿ?
ಹಾಂ, DAP.
ಹಾಂ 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 ಆಮೇಲೆ
DAP ಗೊಬ್ಬರ ಕೊಟ್ಮೇಲೆ ಒಂದು 15 ದಿವ್ಸ 8 ದಿವ್ಸ ಬಿಡ್ತೀವಿ ರೀ.
ಹಾಂ,
8 ದಿವ್ಸ ಬಿಟ್ಟು ಮತ್ತೆ ಕಳ್ಯಾಕ ಕೈ ಆಡ್ಸ್ಬೇಕು ರೀ ಅದನ್ನು.
ಅಂದ್ರೆ ಕಸ ಬರುತ್ತೇನ್ರಿ ಅವಾಗ?
ಕಸ ಬರುತ್ತೆ ರೀ.
ಕಸ ತಕ್ಕೋಬೇಕು ಅದನ್ನು.
ಹ್ಞೂ ರೀ.
ಹಾಂ ಹಾಂ.
ಕಸ ತಕ್ಕಂದು ಮತ್ತೊಂದು ಏಟು ಎಣ್ಣೆ ಗಿಣ್ಣೆ ಹೊಡ್ಕಂಡು ಮತ್ತೊಂದು ಏಟು ಗೊಬ್ಬರ ಕೊಟ್ರೆ ಆಮೇಲೆ ಬರುತ್ತೆ ರೀ ಪೀಕ್.
ಹ್ಞೂ. ಆಮೇಲೆ ಬರುತ್ತೆ. ಎಷ್ಟು ದಿನಕ್ಕೆ ಬರುತ್ತೆ ರೀ ಇದು?
ಒಂದು ತಿಂಗ್ಳು
ಹುಂಚಿಕೆ ಎಷ್ಟು ದಿನಕ್ಕೆ ಬರುತ್ತೆ ರೀ ಇದು?
1 ತಿಂಗ್ಳು 1.5 ತಿಂಗ್ಳಿಗೆ ಬರುತ್ತೆ ರೀ.
1.5 ತಿಂಗ್ಳಿಗೆ ಬರುತ್ತೆ.
ಹ್ಞೂ ರೀ.
ಈ ಮೆಂತ್ಯ ಹೂ ಕೊತ್ತಂಬರಿ ಅವು ಒಂದು ತಿಂಗ್ಳಿಗೆ ಬಂದ್ಬಿಡುತ್ತೆ, ಹೆಚ್ಚಿಗೆ ತೊಗೊಳಲ್ಲ ಅದು.
ಒಂದು ತಿಂಗ್ಳಿಗೆ ರೀ ಅದು. ಹ್ಞೂ ಹ್ಞೂ ರೀ. ಹೆಚ್ಚಿಗೆ ತೊಗೊಳಲ್ಲ ರೀ.
ಹಾಂ ಹಾಂ. ಇದಕ್ಕೇನು ಜಾಸ್ತಿ ಎಣ್ಣೆ ಗೊಬ್ಬರ ಹೊಡಿಬೇಕನ್ನ ಏನಿಲ್ಲ?
ಏ ಎಣ್ಣೆ ಗೊಬ್ಬರ ಬೇಕು ರೀ.
ಬೇಕ್ರಾ?
ಹ್ಞೂ ರೀ.
ಇದಕ್ಕೆ ಜಾಸ್ತಿ ಹೊಡ್ಸತ್ತೇನೇನು ಕಡಿಮೆನಾ?
ಇಲ್ಲ ರೀ, 8 ದಿನಕ್ಕೊಮ್ಮೆ ಹೊಡಿಬೇಕು ರೀ ಯಾವುದಾದ್ರು.
8 ದಿನಕ್ಕೊಮ್ಮೆ ಹೊಡಿಬೇಕು, ಇಲ್ಲಾಂದ್ರೆ ಬರಲ್ಲ ಪೀಕ್.
ಹಾಂ, ಬರಲ್ಲ ರೀ, ರೋಗ ಬಿದ್ದು ಬಿಡ್ತು ರೀ.
ಈಗ ಸಗಣಿ ಗೊಬ್ಬರ ಅಷ್ಟು ಹಾಕಿದ್ರೆ ಬರಲ್ಲ ಗೊಬ್ಬರ, ಈ ರಾಸಾಯನಿಕ ಗೊಬ್ಬರ ಹೊಡೆಯಬೇಕು.
ಬರಲ್ಲ ರೀ, ಬರಲ್ಲ ರೀ. ಹೊಡಿಯಬೇಕು ರೀ.
ಹಾಂ ಹಾಂ ಹಾಂ.
ಹ್ಞೂ ರೀ.
ಈಗ
ಈಗ ಈ ಗೊಬ್ಬರ ಹಾಕ್ಲಿಲ್ಲ ಅಂದ್ರೆ ಸರಿ ಬರಲ್ಲ ಅದಂದ್ರೆ ಆ ಬಜಾರ್ದಾಗ ಯಾರು ಕೇಳಲ್ಲ ರೀ ಅದನ್ನ.
ಹ್ಞೂ ರೀ, ಹೌದಲ್ರಿ?
ಹಾಂ, ಅದ ನೀನು ಗೊಬ್ಬರ ಹಾಕಿ ಚಲೋ ಇತ್ತಂದ್ರೆ ಇನ್ನೂ 1 ರೂಪಾಯಿ ಜಾಸ್ತಿ ಹೇಳಿ ತಗೊಂತಾರೆ.
ಹ್ಞೂ.
ನೀನು ಗೊಬ್ಬರ ಹಾಕ್ಲಾರ್ದ ಸರಿ ಬರಲ್ಲ ರೀ.
ಹಾಂ, ಅಂದ್ರೆ ಶೈನಿಂಗ್ ಬರ್ತಾನೆ ರೀ ಚಲೋತ್ನಾಗ ಹಸ್ರು ಹಸ್ರಾಗಿ, ಅದಕ್ಕೆ ತಗೋತಾರೆ.
ಈ ಬರೀ ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಹಿಂಗೈತೇನ್ರಿ ಇದು ಗುಟ್ಟ?
ಈಗ ಅದು ಗೊಬ್ಬರ ಹಾಕ್ಲಿಲ್ಲ ಅಂದ್ರೆ ಸರಿ ಬರಲ್ಲ ರೀ, ಚಂದ ಕಾಣಗಲ್ಲ ಪಲ್ಯ, ತಗನ್ಗಲ್ಲ ಅದನ್ನ ಯಾರು ಮತ್ತೆ 1 ರೂಪಾಯಿ ಅಂದ್ರೆ ತಗನ್ಗಲ್ಲ.
ಹ್ಞೂ ಹ್ಞೂ. ಹೌದಾ?
ಅದ ನೀನು ಗೊಬ್ಬರ ಹಾಕಿ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೆ ಅಂದ್ರೆ ಮಾಲ್ ಬಜಾರ್ಗೆ ಒಂದು ನಂಬರ್ ಬರುತ್ತೆ.
ಹ್ಞೂ. ಹಾಂ,
ಅದು ಬಂದ ಹೊತ್ನ್ಯಾಗ 1 ರೂಪಾಯಿ ಮಾರೋದು ನೀನು 5 ರೂಪಾಯಿ ಹೇಳಿದ್ರೆ ಸುಮ್ಮನೆ ತಗೊಂಡ್ ಹೋಕಾರ.
ಆರಾಮ್ ತೊಗೊಂಡು ಹೋಗ್ತಾರೆ.
ಹ್ಞೂ, ಅದು ನೀನು ಗೊಬ್ಬರ ಹಾಕಿಲ್ಲ, ನಾನು ಸರ್ಕಾರಿ ಗೊಬ್ಬರ ಅದಕ್ಕೆ ಮುಟ್ಸಿಲ್ಲಪ್ಪ ಅಂದ್ರೆ ಅದು ನೀನು 5 ರೂಪಾಯಿ ಮಾರೋ ಹೊತ್ನ್ಯಾಗ 1 ರೂಪಾಯ್ಗೆ ತಗೊಳಂಗಿಲ್ಲ ಅದನ್ನು.
ಹ್ಞೂ. ಆ ರೀತಿ ಆಗುತ್ತೆ ವ್ಯಾಪಾರ.
ಹ್ಞೂ ರೀ, ಹ್ಞೂ ರೀ.
ಹ್ಞೂ ಹ್ಞೂ. ನೀವೇ ಮಾರ್ತೀರಿ ಏನು ಯಾರು ಇಲ್ಲಿ ಬಂದು ತೊಗೊಂಡು ಹೋಗ್ತಾರೆ?
ನಾವೂ ಮಾರ್ತೀವಿ ರೀ, ಅಲ್ಲಿಂದ ಹೋಗಿ ಹೋಲ್ಸೇಲನ್ನ ಹಾಕ್ತೀವಿ ರೀ, ಬಂದವ್ರಿಗೂನು ಹಾಕ್ತೀವಿ ಇಲ್ಲಿ.
ಹಾಂ ಹಾಂ. ಈಗ ಭಾಳ ಇತ್ತಪ್ಪ ಅಂದ್ರೆ ಅವ್ರು ಕರೆಸ್ತೀರ ನೀವು ಅವ್ರ?
ಇಲ್ಲ ರೀ, ಬರ್ತಾರೆ ಅವ್ರು ಬೇಕಾದ್ರೆ ಮಾಲು ಬೇಕಾದ್ರೆ. ಈಗ ಈಗ ನಾಳೆ ನಮ್ಮ ಈ ಜಾತ್ರೆ ಬಂತಲ್ಲ ರೀ, ಈ ಜಾತ್ರೆ ಮಾಡಿಂದ ಕನಿಷ್ಠ ಸುತ್ತು ಎಲ್ಲ ಮಾರ್ಕೆಟಿಗೆ ಹೋಗುತ್ತೆ ನೋಡಿರಿ.
ಹ್ಞೂ ಹ್ಞೂ. ಎಲ್ಲ ಹೋಗುತ್ತೆ ಬೇಸಿಗೆ ಒಳಗೆ, ಏನಿಂತ ಸೊಪ್ಪು ಉಳಿಯಂಗಿಲ್ಲ.
ಎಲ್ಲ ಹೋಗುತ್ತೆ ರೀ ಬ್ಯಾಸ್ಗೆ ಒಳಗೆ. ಯಾವ ಸೊಪ್ಪಿನ ದಿನಸಿ ಈ ನಮ್ಮೂರು ಬಿಟ್ಟು ಎಲ್ಲೆಲ್ಲಿ ಇಲ್ಲ ರೀ.
ಹ್ಞೂ ಹ್ಞೂ.
ಎನಿ ಟೈಮ್ ಕೇಳಿರಿ ಇಲ್ಲಿ.
ನೀವು ಸೊಪ್ಪು ಬೆಳೆಯುವಂಥ ಪ್ರದೇಶ ಇದು.
ಹಾಂ, ಎನಿ ಟೈಮ್.
ಜಾಸ್ತಿ ಸೊಪ್ಪು ಬೆಳೆಯೋ ಜಾಗ ಅಂತಂದ್ರೆ ನಿಮ್ಮೂರು.
ಹೌದು ರೀ.
ಯಾವ ಊರು?
ಚಿಕ್ಕ ವಂಕಲಕುಂಟ.
ಚಿಕ್ಕ ವಂಕಲಕುಂಟದಾಗ ಜಾಸ್ತಿ ಬೆಳೀತಾರೆ ಇಲ್ಲಿ ನಿಮ್ಮೂರು.
ಹೌದು ರೀ, ಹೌದು ರೀ.
ಹಾಂ ಹಾಂ. ಎಲ್ಲ ಥರ ಸೊಪ್ಪು.
ಯಾವ ಸೊಪ್ಪಾರ ಕೇಳಿರಿ, ಎನಿ ಟೈಮ್ ಕೇಳಿರಿ ನೀವು. ಒಬ್ರ ಹೊಲ್ದಾಗ ಇಲ್ದ ಒಬ್ರ ಹೊಲ್ದಾಗ ಇದ್ದೇ ಇರುತ್ತೆ ನಮ್ಗೆ.
ಹ್ಞೂ ಹ್ಞೂ. ಈಗ ಸೊಪ್ಪು ತೊಗೊಂಡು ಹೋಗಕ್ಕೆ ಬರ್ತಾರೆ ಅಂತಂದ್ರಲ್ಲ, ಹೊಲ್ದ ಮ್ಯಾಗನ ಬಂದು ನಿಮ್ಗೆ ರೊಕ್ಕ ಎಣಿಸಿ ಕೊಟ್ಟು ತೊಗೊಂಡೋಗ್ಬಿಡ್ತಾರೆ?
ಹ್ಞೂ, ಹಾಂ, ತಗೊಂಡ್ ಹೋಕಾರ್ರಿ.
ಹಾಂ ಹಾಂ. ರೇಟ್ ಹೆಂಗಿರುತ್ತೆ ಅದು ಅವ್ರದ್ದು?
ಅದು ರೇಟ್ ಹೆಂಗಿರುತ್ತೆ ಹಂಗೆ ಕೊಡ್ತಾರೆ ರೀ. ಈಗ ಒಂದೊಂದು ಸಲ 2 ರೂಪಾಯಿ ಇರುತ್ತೆ, ಒಂದೊಂದು ಸಲ 4 ರೂಪಾಯ್ಗೆ ಒಂದು ಇರುತ್ತೆ, ಒಂದೊಂದು ಸಲ 5 ರೂಪಾಯಿನೂ ಮಾರ್ತೇವೆ ಹೊಲ್ದ ಮೇಲೆ.
ಹಾಂ ಹಾಂ ಹಾಂ. 10 ರೂಪಾಯಿ ಗಟ್ಟಲೆ ಹೋಗಲ್ಲ, 5 ರೂಪಾಯಿ ಗಟ್ಟಲೆ ಹೋಗುತ್ತೆ.
10 ರೂಪಾಯಿ ಹೋಗಲ್ಲ ರೀ ಇಲ್ಲಿ. 5 ರೂಪಾಯಿ ಲಾಸ್ಟ್ ರೀ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅದು
ಅಥವಾ ನೀವೇ ಮಾರಕ್ಕೆ ಹೋದ್ರೆ ಏನು ಲಾಭ ಆಗುತ್ತೆ?
ಲಾಭ ಆಗುತ್ತೆ ರೀ.
ಹಾಂ
ಈಗ ಅವ್ರು ನಮ್ಮ ಹತ್ರ 5 ರೂಪಾಯಿ ತಗೊಂಡೋಗಿ ಅಲ್ಲಿ ಬಜಾರ್ದಾಗ 10 ರೂಪಾಯ್ಗೆ ಒಂದು ಮಾರ್ತಾರೆ, ಡಬಲ್ ಆಗುತ್ತೆ.
ಹ್ಞೂ. 5 ರೂಪಾಯಿ ಡಬಲ್ ಆಯ್ತು ರೀ.
ಈಗ ನಾವು ಹೋದ್ನಿ ಅಂದ್ರೆ 7 ರೂಪಾಯಿ 8 ರೂಪಾಯಿ ಹೇಳಿದ್ರೆ ನಮ್ಮ ತಕ ತಗೊಂತಾರೆ.
ಹ್ಞೂ. ನಿಮ್ಮ ತಕ ತಗೊಂತಾರೆ ಜನ.
ಹ್ಞೂ,
ಮತ್ತು ನೀವು ಜಾಸ್ತಿ ಅಂದ್ರೆ ನಿಮ್ಮ ಟೈಮ್ ಇರ್ಲಾರ್ದಕ್ಕೆ ಮಾರಲ್ಲ?
ಟೈಮ್ ಈಗ ಮಾರ್ಕೆಟಿಗೆ ಹೋಗಿ ಬಂದು ಎಲ್ಲ ಮಾಡ್ಕೋಬೇಕಂದ್ರೆ ಆಗಲ್ಲ ರೀ ಸರ.
ಹ್ಞೂ ಹ್ಞೂ ಅದ್ರ ಸಲುವಾಗಿ ನೀವು ಹೋಗಲ್ಲ.
ಹಾಂ, ಬೀಜ ಈಗ ಬೀಜ ಹಾಕವು ಇರ್ತಾವೆ, ನೀರು ಕಟ್ಕೊನವು ಇರ್ತಾವೆ, ಕಸ ತಕನವು ಇರ್ತಾವೆ.
ಹ್ಞೂ ಹ್ಞೂ
ಈಗ ನಾವು ಮಾರ್ಕೆಟಿಗೆ ಹೋದ್ರೆ 12 ಒಂದು 10-12 ಗಂಟೆ ಆಗತ್ತೆ ರೀ.
ಹ್ಞೂ ಹ್ಞೂ ಈಗ ನೀವು 5 ರೂಪಾಯ್ಗೊಂದು ಕೊಡ್ತೀರಲ್ಲ, ಇದ್ರಾಗ ಲಾಭ ಸಿಗುತ್ತಾ?
ಸಿಗುತ್ತೆ ರೀ, ಸಿಗುತ್ತೆ.
ಲಾಭ ಸಿಗುತ್ತಾ? ಹಾಂ ಹಾಂ. ಮತ್ತು ಇಷ್ಟೆಲ್ಲ ಎಷ್ಟು ವರ್ಷದಿಂದ ಇದನ್ನು ನೀವು ಸೊಪ್ಪು ಹಾಕೋದನ್ನು ಈ ಸೊಪ್ಪು ಹಾಕೋ ಬೇಸಾಯವನ್ನು ಮುಂದುವರ್ಸಿರಿ?
ಒಂದು 20 ವರ್ಷ ಆತು ಬಿಡ್ರಿ.
20 ವರ್ಷ ಆತು.
ಹ್ಞೂ ರೀ.
ಮತ್ತು ಇದ್ರೊಳಗೆ ನೀವು ಏನೇನು ಬದಲಾವಣೆ ಆಗಿರಿ?
ಎಲ್ಲ ನೋಡಿ ಮಾಡ್ಕೊಂಡೀವಿ ರೀ ಇದ್ರೊಳಗೆ.
ಹಾಂ, ಏನೇನು ಮಾಡ್ಕೊಂಡಿರಿ, ಏನೇನು ಬದಲಾವಣೆ ಕಂಡಿರಿ ಇವ್ರು? ತಡ್ರಿ.
ಎಲ್ಲ ಹೊಲ ಹೊಲ ಹಿಡ್ಕೊಂಡೀವಿ ರೀ ಇದೊಂದು ಎಕರೆ.
ಈಗ ಬರೀ ಸೊಪ್ಪು ಬೆಳೆದು ಅಷ್ಟ ಮಾಡೀನಂತಂದ್ರೆ, ಈಗ ಸೊಪ್ಪು ಬೆಳೆ ಬೇಸಾಯದೊಳಗೆ ನೀವು ಏನೆಲ್ಲ ಬದಲಾವಣೆಗಳನ್ನು ಕಂಡಿರಿ ಇವ್ರೆ?
ಹಾಂ, ಎಲ್ಲ ಈಗ ಮದ್ವೆ ಮಾಡ್ಕೊಂಡೀವಿ ರೀ. ಎಲ್ಲ ವರ್ಷಕ್ಕೊಂದು ಎರಡು ಜಾತ್ರೆ ಬರ್ತಾವೆ ರೀ ನಮ್ಮವು.
ಹ್ಞೂ ಹ್ಞೂ
ವರ್ಷಕ್ಕೆ ಎರಡು ಜಾತ್ರೆ, ಹುಡ್ರು ಓದೋದು, ಮತ್ತು ಯಾವಾರ ಲಗ್ನ ಮುಹೂರ್ತ ಎಲ್ಲ ಖರ್ಚು ಹೊತ್ಕೊಂಡು ಹೋಗತ್ತೆ ರೀ.
ಹ್ಞೂ ಹಾಂ ಹಾಂ. ಮನೆ ಪನಿ ಕಟ್ಸಿರೇನು ಇದ್ರಾಗ?
ಹ್ಞೂ, ಕಟ್ಸೀವಿ ರೀ.
ಎಲ್ಲ ಬದಲಾವಣೆ ಕಂಡಿರಿ?
ಹ್ಞೂ ರೀ.
ಹ್ಞೂ ಹ್ಞೂ ಚೆನ್ನಾಗಿದೆ ಇದು.
ಹ್ಞೂ ರೀ.
Okay okay. ಈಗ ಮತ್ತು ಈಗ ಸದ್ಯಕ್ಕೆ ಏನು ಬೆಳೆದಿರಿ ಅದನ್ನ ಬೆಳೆ ತೋರಿಸ್ತೀರೇನು?
ಹಾಂ, ತೋರಿಸ್ತೀವಿ ಬರ್ರಿ.
ಏನೈತ್ರಿ ಈಗ?
ಹುಣ್ಚಿಕಾಯಿ, ಪಾಲಕ, ಮೆಂತ್ಯ ಸೊಪ್ಪು, ಪುದೀನ.
ಹಾಂ ಹಾಂ, ನಡ್ರಿ ಹೋಗೋಣ ನೋಡೋಣ ನಡ್ರಿ ಮತ್ತೆ.
ಅಲ್ರಿ, ಇದು ತರಕಾರಿ ಬೆಳೆಯೋದು ನಮ್ಮೂರು ಯಲಬುರ್ಗಾ ತಾಲೂಕಿಗೆ ಫೇಮಸ್ ಆಗೈತೆ ರೀ ಇದು.
ಹ್ಞೂ ರೀ. ಹ್ಞೂ ಹ್ಞೂ
ಎಲ್ಲ ತರಕಾರಿ ಬೆಳೆಯೋದು ಎಲ್ಲ ಸುತ್ತ ಕಡೆ ಎಲ್ಲ ನಮ್ಮೂರಿಗೆ ಬಂದು ಒಯ್ಯೋದು ರೀ ಇದನ್ನ.
ಹ್ಞೂ ಹ್ಞೂ
ಹಂಗಾಗಿ ನಮ್ಮೂರು ಎಲ್ಲ ಬರೀ ತರಕಾರಿ ಹಾಕೋದು ರೀ ನಾವು.
ಎಲ್ಲ ಹೇಳ್ರಿ ಹಂಗೆ. ಹ್ಞೂ ಹೇಳ್ರಿ ಅಕ್ಕಾರ.
ನಾವು ನೋಡಿರಿ ಸರ, ಕೂಲಿ ಪಾಲಿ ಎಲ್ಲಿ ಕೆಲ್ಸಕ್ಕೆ ಹೋಗಲ್ಲ ರೀ ನಾವು ಈಗ.
ಹಾಂ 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 ರೀ.
ನಾವು ಸೊಪ್ಪು ಹಾಕಿ ಸೊಪ್ಪು ಬೆಳೆದು ಇದ್ರಾಗ ದುಡ್ಡು ತಗೊಂತೀವಿ ರೀ ನಾವು.
ಹಾಂ ಹಾಂ ಹಾಂ.
ಹಂಗಾಗಿ ನಮ್ಮ ಲಾಭ ಐತ್ರಿ ಇದ್ರಾಗ.
ಇದ್ರೊಳಗೆ ಅಷ್ಟು ಲಾಭ ಐತೇನ್ರಿ ಅಕ್ಕಾರ?
ಮತ್ತು ಎಲ್ಲ ಕಸ ತೆಗಿಯೋದು, ಕಡ್ಡಿ ತೆಗಿಯೋದು, ಎಲ್ಲ ಸ್ವಚ್ಛ ಮಾಡ್ಕೊಳೋದು ಎಲ್ಲ ಮಾಡ್ಕ್ಯಬೇಕಲ್ಲ ರೀ.
ಹಾಂ ಹಾಂ ಹ್ಞೂ
ಮತ್ತು ಸಾಯಂಕಾಲ ಪಲ್ಯ ಕಿತ್ತೋದು, ತೊಳೆಯೋದು ಎಲ್ಲ ನೀಟ್ ಮಾಡ್ಕ್ಯಬೇಕಲ್ಲ ರೀ ಅದನ್ನ.
ಹ್ಞೂ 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 ಹ್ಞೂ
ಹಂಗಾಗಿ ಎಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗಲ್ಲ ರೀ ನಾವೀಗ.
ಅದ ಫೇಮಸ್ ಐತೆ ಅಂದ್ರಲ್ಲ, ಅದನ್ನೇ ಎಲ್ಲ ಹೇಳ್ರಿ ಫಸ್ಟಿಂದ ಹೇಳ್ರಿ.
ಫೇಮಸ್ ಆಗೈತೆ ರೀ ನಮ್ಮೂರು.
ಹ್ಞೂ
ಇದು ಯಲಬುರ್ಗಾ ತಾಲೂಕಿಗೆ ನಮ್ಮೂರು ಫೇಮಸ್ ರೀ.
ಹಾಂ ಹಾಂ
ಎಲ್ಲ ತರಕಾರಿ ಬೆಳೆಯೋದು, ಕಾಯಿಪಲ್ಯ ಬೆಳೆಯೋದು, ಸೊಪ್ಪು ಬೆಳೆಯೋದು ಎಲ್ಲ.
ಹ್ಞೂ. ಈ ತರಕಾರಿ ಬೆಳೆಯೋದ್ರೊಳಗೆ ನಿಮ್ಮ ಈ ಕೊಪ್ಪಳ ಜಿಲ್ಲೆದಾಗನ ಯಲಬುರ್ಗ ತಾಲೂಕು ಫೇಮಸ್ಸು.
ಹ್ಞೂ, ಫೇಮಸ್ ರೀ.
ಯಲಬುರ್ಗ ತಾಲೂಕಿನೊಳಗೆ ನಿಮ್ಮ ಚಿಕ್ಕ ವಂಕಲಕುಂಟ ಫೇಮಸ್ ಅನ್ರಿ?
ಫೇಮಸ್ ರೀ. ಎಲ್ಲರೂ ಇಲ್ಲೇ ಬಂದು ಒಯ್ಯೋದು ರೀ ಎಲ್ಲ ತರಕಾರಿನ.
ಹಾಂ ಹಾಂ ಹಾಂ. ಎಲ್ಲೆಲ್ಲಿಂದ ಬರ್ತಾರೆ ರೀ ನಿಮ್ಮೂರಿಗೆ ಸೊಪ್ಪು ಒಯ್ಯಕ್ಕೆ ರೀ?
ಸಿನ್ನೂರು, ಗಂಗಾವತಿ, ಮುದಗಲ್ಲು, ಇಳಕಲ್ಲು, ಗದಗ, ಹೊಸಪೇಟೆ,
ಹ್ಞೂ. ಬಾ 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 ಬಾ.
ಏನು ರೀ, ಕುಷ್ಟಗಿ, ಯಲಬುರ್ಗಾ, ಹುಬ್ಳಿ ತನಕ ಹೋಗುತ್ತೆ ರೀ ಸರ್, ಕೊಪ್ಪಳ.
ಹ್ಞೂ. ಅಷ್ಟು ದೂರದಿಂದ ಬಂದು ಒಯ್ತಾರಲ್ರಿ?
ಹ್ಞೂ, ನಾಳೆ ಬ್ಯಾಸ್ಗ್ಯಾಗ ಐತಲ್ಲ ರೀ, ಎಲ್ಲ ಬೆಂಗ್ಳೂರು ತನಕ ಹೋಗುತ್ತೆ ರೀ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಇದು ಕೊತ್ತಂಬರಿ, ಮೆಂತ್ಯ, ಪುಚಿಕ, ಪಾಲಕ್ ಎಲ್ಲ ಸೊಪ್ಪು, ಎಲ್ಲ ಥರದ್ದು ಸೊಪ್ಪು ಬೆಂಗ್ಳೂರು ತನಕ ಹೋಗುತ್ತೆ ನೋಡಿರಿ.
ಹ್ಞೂ ಹ್ಞೂ. ಅಬ್ಬಾ ಬಾ ಬಾ.
ಹಂಗಾಗಿ ಫೇಮಸ್ ಆಗೈತೆ ರೀ ನಮ್ಮೂರು.
ಭಾರಿ ಗ್ರೇಟ್ ಬಿಡ್ರಿ ಅಕ್ಕಾರ. ಒಳ್ಳೆ ಮಾಹಿತಿ ನೀಡಿದ್ರಿ ಅಕ್ಕಾರ.
ಎಲ್ಲ.
Thanks ರೀ ಅಕ್ಕಾರ, ನಮಸ್ಕಾರ.
ನಮಸ್ಕಾರ ರೀ ಸರ.
ನಮಸ್ಕಾರ.